ಇಂದು vaikuntha ekadashi. ಈ ಪ್ರಯುಕ್ತ ಏನು ತಿರುಪತಿ ತಿರುಮಲದಲ್ಲಿ ವಿಶೇಷ ಪೂಜೆಗಳು ಮತ್ತೆ ವೈಕುಂಠ ದ್ವಾರ ಕೂಡ ಈಗ ಓಪನ್ ಆಗಿರುವಂತದ್ದು. ಮತ್ತೆ ಈ ನಡುವೆ ಏನು ದೇವರ ದರ್ಶನಕ್ಕೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಾವಗಡ ಮೂಲದ ಸುಮಾರು 5-6 ಮಂದಿ ಕೂಡ ಇಲ್ಲಿ ಬಂದು ಅವರು ಕೂಡ ಒಂದು ಏನು ಕಾಲ್ನಡಿಗೆ ಮುಖಾಂತರ ಒಂದು ಬೆಟ್ಟಕ್ಕೆ ಹೋಗೋದಕ್ಕೆ ಕೂಡ ಈಗ ಮುಂದಾಗ್ತಾ ಇದ್ದಾರೆ. ಈಗ ಕಾಲ್ನಡಿಗೆ ಹೋಗುವಂತ ಒಂದು ಏನು ಅಲಿಪಿರಿಯ ಒಂದು ಎಂಟ್ರೆನ್ಸ್ ಏನಿದೆ, ಇಲ್ಲಿ ಸುಮಾರು 4-5 ಮಂದಿ ಪಾವಗಡದ ಒಂದು ನಿವಾಸಿಗಳಿದ್ದಾರೆ, ಅವ್ರನ್ನ ಮಾತಾಡಿಸಬಹುದು. ಸರ್, ಈಗ ನೀವು ತಿರುಪತಿ ತಿರುಮಲಕ್ಕೆ ಹೋಗ್ತಾ ಇದ್ದೀರಾ ದೇವರ ದರ್ಶನಕ್ಕೆ, ಇವತ್ತು vaikuntha ekadashi ಹೇಗೆ ಅಂತ ಹೇಳಿ?
ಸರ್, ಇವತ್ತು ಬಹಳ ಅದ್ಭುತ ದಿನ. ಇವತ್ತು ಈ ದಿನ ಸಿಗ್ಬೇಕಂದ್ರೆ ಬಹಳ ಪುಣ್ಯ ಮಾಡಿರ್ಬೇಕು. ಅಂತಂದ್ರೆ ಅಲ್ಲಿ ನಾವು ಕಷ್ಟಪಟ್ಟು ಬಂದಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ದೇವ್ರ ದರ್ಶನ ಆದ್ರೆ ಅದೇ ನಮ್ದೊಂದು ದೊಡ್ಡ ಮಹಾಭಾಗ್ಯ ಸರ್ ನಮ್ದು.
ಮತ್ತೆ ವೈಕುಂಠ ಏಕಾದಶಿಗೆ ಟೋಕನ್ ಕೂಡ ವಿತರಣೆ ಮಾಡ್ತಾ ಇದ್ರು, ಎಲ್ಲ ತಗೊಂಡಿದ್ದೀರಾ ಹೇಗೆ?
ಸರ್, ಟೋಕನ್ ಕೊಡ್ತಾ ಇದ್ದಾರೆ. ಕೆಲವರು ಸಿಕ್ಕಿದ್ದಾವೆ, ಕೆಲವರು ಸಿಕ್ಕಿಲ್ಲ. ಇನ್ನು 5 ದಿವಸ ಕೊಡೋದಿಲ್ಲಂತೆ. ಇನ್ನು ನೆಕ್ಸ್ಟ್ 13ನೇ ತಾರೀಕುವರೆಗೂ ಮತ್ತೆ ವಿತರಣೆ ಮಾಡ್ತಾರಂತೆ. ಸೋಮವಾರದಿಂದ ಮಾಡ್ತಾರಂತೆ ಸರ್.
ಮತ್ತೆ ನೀವು ಎಷ್ಟು ಜನ ಇದ್ದೀರಾ, ಎಷ್ಟು ಜನ ಬಂದಿದ್ದೀರಾ?
ಸರ್, ನಾವು 5 ಜನ ಇದ್ದೀವಿ. ಇನ್ನು ನಮ್ಮ ಫ್ರೆಂಡ್ಸ್ ಎಲ್ಲ ಇನ್ನೂ ಬಂದಿಲ್ಲ. ಅವರು ಇನ್ನೂ ಎಲ್ಲೆಲ್ಲಿದ್ದಾರೆ ಗೊತ್ತಿಲ್ಲ. ಎಲ್ಲ ಒಂದು 15-20 ಜನ ಬಂದಿದ್ದೀವಿ. ಇನ್ನೂ ಅವ್ರು ಸಿಕ್ಕಿಲ್ಲ ಸರ್ ಅವರು.
ಈಗ ಕಾಲ್ನಡಿಗೆ ಮುಖಾಂತರ ನೀವು ತಿರುಮಲಕ್ಕೆ ಹೋಗಿ ದೇವರ ದರ್ಶನ ಪಡ್ಕೊಳ್ಬೇಕು
ಹೌದು ಸರ್, ಕಾಲ್ನಡಕೆಯಿಂದ ಹೋಗ್ತಾ ಇದ್ವಿ ಸರ್ ನಾವು.
ಸರ್. ಮತ್ತೆ ಈಗ ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ಮತ್ತೆ ಈಗಾಗಲೇ ಸಾಕಷ್ಟು ಎಚ್ಚರಿಕೆ ಕೂಡ ತೆಗೆದುಕೊಂಡಿದ್ದಾರೆ. ನೀವು ಯಾವ ರೀತಿ ಒಂದು
ಸಾರು, ನಿನ್ನೆ ಆಗಿರೋ ಇಂಟ್ರೆಸ್ಟ್ ಅಂದರೆ ಸ್ವಲ್ಪ ಜಾಸ್ತಿ ಜನ ಲೇಡೀಸ್ ಸತ್ತೋಗಿರೋದು. ಯಾಕಂದ್ರೆ ಅವ್ರು ಕ್ಯೂಯಲ್ಲಿ ಪಾಪ ಕಷ್ಟಪಟ್ಟು ನಿಂತಿದ್ರೆ ಹತಾಹತಾಗಿ ಎಲ್ಲರೂ ಎದ್ದು ಹೋಗಿ ಅವ್ರ ಮೇಲೆ ಬಿದ್ದಿದ್ದಾರೆ. ಆ ಜಿನ್ಸತ್ತಿಗೆ ನಾವು ಏನು ಮಾಡೋಕ್ಕಾಗೋದಿಲ್ಲ. ಅವರು ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್ ಅಷ್ಟೇ.
ಮತ್ತೆ ಈಗ ಟಿಕೆಟ್ ಬುಕ್ ಮಾಡಿದ್ರೆ ದರ್ಶನಕ್ಕೆ ಎಷ್ಟೊತ್ತಿಗೆ, ಏನ್ ಟೈಮಿಗೆ ಅಂತ?
ಇಲ್ಲ ಸರ್, ಟಿಕೆಟ್ ಏನು ಬುಕ್ ಮಾಡಿಲ್ಲ. ಬಂದಿದ್ವಿ, ಇಲ್ಲೇ ಟಿಕೆಟ್ ಕೊಡ್ತಾ ಇದ್ರು, ಇಸ್ಕೊಂಡಿದ್ವಿ, ಹೋಗ್ತಾ ಇದ್ವಿ ಸರ್.
ಇದು ಏನು ಪಾವಗಡ ಮೂಲದ ವ್ಯಕ್ತಿಯೊಬ್ಬರು ಹೇಳ್ತಾ ಇರೋದು. ಮತ್ತೆ ಅದೇ ರೀತಿಯಾಗಿ ನೋಡ್ಬೋದು, ಏನು ಕಾಲ್ನಡಿಗೆ ಮುಖಾಂತರವಾಗಿ ಏನು ಬೆಟ್ಟದ ದಾರಿಯಲ್ಲಿ ಒಂದು ನಡ್ಕೊಂಡು ಹೋಗುವಂತ ಒಂದು ಮಾರ್ಗ ಏನಿದೆ, ಈ ಒಂದು ಮಾರ್ಗದಲ್ಲಿ ಕೂಡ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಈ ಒಂದು ಮಾರ್ಗದ ಎಂಟ್ರೆನ್ಸ್ ನಲ್ಲಿ ಒಂದು ದೇವರ ಒಂದು ಗುಡಿ ಕೂಡ ಇದ್ದು, ಇಲ್ಲಿ ಒಂದು ಪೂಜೆಗಳನ್ನ ಮಾಡಿ ಇಲ್ಲಿಂದ ಒಂದು ದೇವರ ಒಂದು ಆಶೀರ್ವಾದವನ್ನ ಪಡೆದು ನಂತರ ಕಾಲ್ನಡಿಗೆ ಮುಖಾಂತರವಾಗಿ ಮೇಲೆ ಹೋಗೋದಕ್ಕೆ ಕೂಡ ಒಂದು ವ್ಯವಸ್ಥೆ ಇರೋದು. ಅದರಿಂದ ಇಲ್ಲಿ ಬರುವಂತ ಏನು ಕಾಲ್ನಡಿಗೆ ಮುಖಾಂತರ ಬರುವಂತ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಇಲ್ಲಿ ದೇವರಿಗೆ ಕೈಯನ್ನು ಮುಗಿದು ನಂತರ ತಮ್ಮ ಒಂದು ಕಾಲ್ನಡಿಗೆಯನ್ನ ಪ್ರಾರಂಭ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಈಗ ಇಲ್ಲಿ ಒಂದು ಗುಡಿಯಲ್ಲಿ ಬಂದು ಪೂಜೆಯನ್ನ ಸಲ್ಲಿಸುವಂತಹ ಕೆಲಸ ಈಗ ನಡೀತಾ ಇದೆ. ಯಾಕಂದ್ರೆ ಇವತ್ತು vaikuntha ekadashi ಪ್ರಯುಕ್ತ ಇರೋದ್ರಿಂದ ಇವು ಏನು ವೈಕುಂಠ ದ್ವಾರದ ಒಂದು ಮುಖಾಂತರ ಹೋಗಿ ದೇವರ ದರ್ಶನವನ್ನು ಪಡ್ಕೊಳ್ಬೇಕು ಅಂತೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಒಂದು ಆಸೆ ಇರುತ್ತೆ. ಮತ್ತೆ ಒಂದು ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೂಡ ಕಾಯ್ತಾ ಇದ್ದಾರೆ. ಆ ಸಲುವಾಗಿ ಇಲ್ಲಿ ಕೂಡ ಎಲ್ಲಾ ರೀತಿಯ ಒಂದು ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡ್ಕೊಂಡಿರೋದನ್ನ ನಾವು ನೋಡ್ಬೋದು. ಮತ್ತೆ ಏನು ಇಲ್ಲಿ ದರ್ಶನ ಪಡೆದ ನಂತರ ಪ್ರತಿಯೊಬ್ಬ ಭಕ್ತರು ಕೂಡ ಈ ಮುಖಾಂತರ ಏನು ಕಾಲ್ನಡಿಗೆ ಮಾರ್ಗ ಏನಿದೆ, ಈ ಒಂದು ಮಾರ್ಗದ ಮುಖಾಂತರವಾಗಿ ಮೇಲ್ಗಡೆ ತಿರುಮಲಕ್ಕೆ ಹೋಗುವಂತ ಇದಕ್ಕೂ ಕೂಡ ಈಗ ಮುಂದಾಗ್ತಾ ಇರೋದು. ಅದೇ ರೀತಿಯಾಗಿ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು vaikuntha ekadashi ಪ್ರಯುಕ್ತ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಇಲ್ಲಿಗೆ ಆಗಮಿಸಿ ದೇವರ ಒಂದು ಆಶೀರ್ವಾದವನ್ನ ಪಡ್ಕೊಳ್ಳೋದಕ್ಕೆ ಕೂಡ ಈಗ ಮುಂದಾಗ್ತಾ ಇದ್ದಾರೆ.
ಒಟ್ಟಿನಲ್ಲಿ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ತಿರುಪತಿ ತಿರುಮಲಕ್ಕೆ ದೊಡ್ಡ ಪ್ರಮಾಣದಲ್ಲೇ ಭಕ್ತ ಸಾಗರ ಈಗ ಹರಿದು ಬರ್ತಾ ಇರೋದು. ಕ್ಯಾಮರಾ ಪರ್ಸನ್ ಯೋಗೇಶ್ವರ ಜೊತೆ ಮುನಿರಾಜು, ತಿರುಪತಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.